ಈವನ್ ಭಾರತದ ಇತಿಹಾಸ ಅಂತ ಹೇಳುವಾಗಲೇ ಒಂದು ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಆಫ್ ಕನ್ನಡದ ಇತಿಹಾಸನೇ ಬರುತ್ತೆ.
ಅಶೋಕ ಅಥವಾ ಮೌರ್ಯರ ಇತಿಹಾಸ ಎಷ್ಟು ಮುಖ್ಯವೋ ಅಷ್ಟೇ ಪ್ರಮುಖವಾದದ್ದು ಕರ್ನಾಟಕದ ಇತಿಹಾಸ, ಕ ಭಾರತ ಇತಿಹಾಸದಲ್ಲಿ. ಬಹುಪಾಲು ನಮ್ಮ ಚರಿತ್ರೆಯನ್ನು ಗುರುತಿಸಿ ನಮ್ಗೆ ಹೇಳೋದು ಉತ್ತರ ಭಾರತದಿಂದ. ಸೊ ಇಡೀ ಭಾರತದ ಇತಿಹಾಸ ಡೆಲ್ಲಿ ಸುಲ್ತಾನರ ಸುತ್ತ ಬೆಳ್ಕೊಂಡಿದೆ ಅಂತ ಅಲ್ಲಿಂದ ಎಲ್ಲ ಕನ್ಸ್ಟ್ರಕ್ಟ್ ಮಾಡ್ತಾ ಹೋದರು. ಇಡೀ ಭಾರತವನ್ನು ಇಡೀ ಪ್ರಪಂಚಕ್ಕೆ ತಲುಪಿಸಿದ್ದು ಡೆಕ್ಕನ್ ಇತಿಹಾಸ.
ಹೌದು.
ಸಾಫ್ಟ್ ಪವರು ಸುಮಾರು ಸಾವಿರ ವರ್ಷಗಳ ಹಿಂದೆಯೇ ಭಾರತದಿಂದ, ಎಸ್ಪೆಷಲಿ ದಕ್ಷಿಣ ಭಾರತದಿಂದ ಬೇಕಾದಷ್ಟು ಕಡೆ ಹರಡೋಗಿದೆ. ನಮ್ಮ ಪುಲಕೇಶಿಯವರು ತಮ್ಮ ಪೋರ್ಟ್ಗಳನ್ನ ಇರಾನ್ ಇರಾಕಲ್ಲೆಲ್ಲ ಇಟ್ಕೊಂಡಿದ್ರು ಅನ್ನೋದು ಎಷ್ಟು ಜನಕ್ಕೆ ಗೊತ್ತು. ಈ ಬ್ರಿಟಿಷವ್ರನ್ನೂ ಸ್ವಲ್ಪ ನಾವು ಬ್ಲೇಮ್ ಮಾಡಬೇಕಾಗುತ್ತೆ.
ಸರ್, ಮತ್ತೆ ಇನ್ನೊಂದು, ನಾವು ಅದೇ ಇತಿಹಾಸಕ್ಕೆ ಹೋದಾಗ ನಮ್ಮನ್ನು ತುಂಬ ಕಾಡುವಂಥ ವಿಷಯ, ಈಗ ನಾವು ಎಷ್ಟೇ ಸರಿ ಈವನ್ ಭಾರತದ ಇತಿಹಾಸ ತಗೊಂಡ್ರು ಕರ್ನಾಟಕ ತುಂಬ ದೊ ಕರ್ನಾಟಕದ ಇತಿಹಾಸ ಎಲ್ಲರಿಗೂ ಕ ಹೋಲಿಸಿ ನೋಡಿದಾಗ ತುಂಬ ಜಾಸ್ತಿ ಇದೆ.
ಹೌದು,
ಈಗ ನಾನು ಓದಿದ್ದ ಇದರಲ್ಲಿ ಮೊದಲು ನನಗೂ ಅನ್ನಿಸ್ತಾ ಇತ್ತು, ನಮ್ಮದು ಮಾತ್ರ ನಮ್ಗೆ ಹಂಗೆ ಅನಿಸುತ್ತೆ ಅನಿಸುತ್ತೆ ಅಂತ. ಬಟ್ ನಾವು ಹೊರಗಡೆಯಿಂದ ಹೋಗಿ ಅವ್ರದ್ದು ಸ್ವಲ್ಪ ನೋಡಿದಾಗ, ಬೇರೆ ಬೇರೆ ರಾಜ್ಯಗಳ ಇತಿಹಾಸಗಳನ್ನ ನೋಡಿದಾಗ, ಬೇರೆ ಬೇರೆ ಜಾಗಗಳ ಇತಿಹಾಸನ ನೋಡಿದಾಗ, ಕನ್ನಡದ ಇತಿಹಾಸ ಈವನ್ ಭಾರತದ ಇತಿಹಾಸ ಅಂತ ಹೇಳುವಾಗಲೇ ಒಂದು ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಆಫ್ ಕನ್ನಡದ ಇತಿಹಾಸನೇ ಬರುತ್ತೆ.
ನಿಜನಪ್ಪ.
ಅಂದರೆ ಈ ಮಣ್ಣಿನ ಇತಿಹಾಸ.
ನಿಮ್ಮ ನಿಜ ನಿಮ್ಮ ಪ್ರಶ್ನೆಗೆ ಎರಡು ರೀತಿ ಉತ್ತರ ಕೊಡ್ತೀನಿ ನಾನು.
ಹಾಂ ಸರ್,
ಒಂದು, ನೀವೇ ಹೇಳಿದ್ರಲ್ಲ ನಮ್ಮದು ಅಂತ ನಾವು ಇಷ್ಟಪಡ್ತೀವನೋ ಅದಕ್ಕೋಸ್ಕರ ಹಂಗೆ ಅನಿಸುತ್ತೇನೋ, ಅದು ಒಂದು ರೀತಿ ಸತ್ಯ. ಆದರೆ ಇನ್ನೊಂದು, ಕರ್ನಾಟಕದ ಇತಿಹಾಸವನ್ನು ಭಾರತದ ಇತಿಹಾಸದ ಜೊತೆಗೆ ಹೋಲಿಸಿ ನೋಡಿದಾಗ ಬಹುಶಃ ಅಶೋಕ ಅಥವಾ ಮೌರ್ಯರ ಇತಿಹಾಸ ಎಷ್ಟು ಮುಖ್ಯವೋ ಅಷ್ಟೇ ಪ್ರಮುಖವಾದದ್ದು ಕರ್ನಾಟಕದ ಇತಿಹಾಸ ಕ ಭಾರತ ಇತಿಹಾಸದಲ್ಲಿ.
ಹೌದು.
ದುರದೃಷ್ಟ ನಮ್ಮ ಟೆಕ್ಸ್ಟ್ ಬುಕ್ಗಳಲ್ಲಿ ಮೌರ್ಯರ ಬಗ್ಗೆ, ಅಶೋಕನ ಬಗ್ಗೆ ಓದ್ತೀವಿ ಅಷ್ಟೇ ಹೊರತುನವೇ ಕೃಷ್ಣದೇವರನ ಬಗ್ಗೆ ಆಗಲಿ, ಹೊಯ್ಸಳರ ಬಗ್ಗೆ ಆಗಲಿ, ರಾಷ್ಟ್ರಕೂಟರ ಬಗ್ಗೆ ಆಗಲಿ ಜಾಸ್ತಿ ಓದಲ್ಲ.
ಏನು ಕಾರಣ ಇರ್ಬೋದು ಸರ್?
ಚಾಳುಕ್ಯ ಹಿತ್ತಲಿಗಿಡ ಮದ್ದಲ್ಲ.
ಏನಕ್ಕೆ ಅಂದರೆ
ಅದಕ್ಕಿಂತ ಪ್ರಮುಖವಾಗಿ ಇನ್ನೊಂದು ಹೇಳ್ತೀನಿ ಕಾರಣ, ಬಹುಪಾಲು ನಮ್ಮ ಚರಿತ್ರೆಯನ್ನು ಅಥವಾ ಚರಿತ್ರೆಯ ಪ್ರಾಮುಖ್ಯತೆಯನ್ನು ಗುರುತಿಸಿ ನಮ್ಗೆ ಹೇಳೋದು ಉತ್ತರ ಭಾರತದಿಂದ. ಏನೋ ಅಲ್ಲಿನ ಚರಿತ್ರಕಾರರು ಏನು ಮುಖ್ಯ ಅಂತ ಅಂದ್ಕೊಂಡ್ರೋ ಅದನ್ನು ಎಲ್ಲ ಇಡೀ ಭಾರತದ ಟೆಕ್ಸ್ಟ್ ಬುಕ್ಗಳ ಕನ್ವರ್ಟ್ ಮಾಡಿದರು.
ಹ್ಞೂ ಹೌದೌದು.
ದಕ್ಷಿಣದವರ ಇತಿಹಾಸ ಪ್ರಾಮುಖ್ಯತೆ ಅದಕ್ಕೋಸ್ಕರ ಪಡೀಲಿಲ್ಲ ಒಂದು.
ಹ್ಞೂ
ಎರಡನೇದು, ಈ ಬ್ರಿಟಿಷವ್ರನ್ನೂ ಸ್ವಲ್ಪ ನಾವು ಬ್ಲೇಮ್ ಮಾಡಬೇಕಾಗುತ್ತೆ. ಇವಾಗ ಯಾರನ್ನ ಬ್ಲೇಮ್ ಮಾಡಿ ಏನೂ ಪ್ರಯೋಜನ ಇಲ್ಲ. ಯಾರೋ ನಿಮ್ಮದು ಕೆಟ್ಟದ್ದು ಮಾಡಿದ್ರು ನೀವು ಕರೆಕ್ಟ್ ಮಾಡ್ಕೋಬೋದಾಗಿತ್ತು, ಹಂಗಾಗಿ ಅವ್ರನ್ನ ಬ್ಲೇಮ್ ಮಾಡೋ ಪ್ರಯೋಜನ ಇಲ್ಲ. ಬಟ್ ಕಾರಣ ಅವರಾಗಿರ್ಬೋದು ಅಂತ ಕಾಣುತ್ತೆ.
ಹ್ಞೂ ಹ್ಞೂ ಹ್ಞೂ
ಡೆಲ್ಲಿ ಸುಲ್ತಾನ್ರು ಅವ್ರು ಬಂದಾಗ ಅವರಿಗೆ ಏನೋ ಅದ್ಭುತವಾಗಿ ಕಂಡರು.
ಹ್ಞೂ
ಸೊ ಇಡೀ ಭಾರತದ ಇತಿಹಾಸ ಡೆಲ್ಲಿ ಸುಲ್ತಾನರ ಸುತ್ತ ಬೆಳ್ಕೊಂಡಿದೆ ಅಂತ ಅಲ್ಲಿಂದ ಎಲ್ಲ ಕನ್ಸ್ಟ್ರಕ್ಟ್ ಮಾಡ್ತಾ ಹೋದರು.
ಹ್ಮ್.
ಅದನ್ನ ಡೀಕನ್ಸ್ಟ್ರಕ್ಟ್ ಮಾಡೋ ಅವಶ್ಯಕತೆ ಇವತ್ತು ಉಂಟಾಗಿದೆ. ನಿಮಗೆ ಗೊತ್ತಿರಬೇಕು, ಕಾನಿ ಶೆಟ್ಟಿ ಅಂತ ಒಬ್ಬರು ಇತ್ತೀಚೆಗೆ ಒಬ್ಬ engineer, he is writing book after book, ಅವರು ಹೇಳ್ತಾರೆ ಡೆಕ್ಕನ್ ಇತಿಹಾಸ ಒಂದು ರೀತಿ ಗ್ಲೋಬಲ್ ಇತಿಹಾಸ ಇದ್ದಷ್ಟು ಪ್ರಾಮುಖ್ಯವಾಗಿದೆ ಅಂತ.
ಹೌದು. ಹ್ಮ್ ಹ್ಮ್. ಹ್ಮ್. ಹೌದು. ಹೌದೌದು.
ಇಡೀ ಭಾರತವನ್ನು ಇಡೀ ಪ್ರಪಂಚಕ್ಕೆ ತಲುಪಿಸಿದ್ದು ಡೆಕ್ಕನ್ ಇತಿಹಾಸ.
ಹೌದು.
ನಾನು ನಿಮಗೆ ಮೂರು ಉದಾಹರಣೆ ಕೊಡ್ತೀನಿ. ಒಂದು ಪಲ್ಲವರು, ಚೋಳರು ಈ ಕಡೆ ತಮಿಳುನಾಡು ಇಂದ, ಹ್ಞೂ ನಮ್ಮ ಚಾಳುಕ್ಯರು ಇರಾನ್ ಇರಾಕ್ ಕಡೆ ಎಲ್ಲ ಅವರದ್ದು ಪೋರ್ಟ್ಸ್ ಇತ್ತು, ಬಂದರುಗಳಿದ್ದವು.
ಪಾಂಡ್ಯರು ಮೂರು. ಹ್ಮ್. ಹ್ಮ್. ಹೌದು. ಹೌದೌದು.
ಇದು ನಮ್ಗೆ ಎಷ್ಟು ಜನಕ್ಕೆ ಗೊತ್ತು? ಹಾಂ, ಅಶೋಕ ಚಕ್ರವರ್ತಿ ಅಂತ ಹೇಳ್ತೀವಿ ಅಷ್ಟೇ ಹೊರತು ನಮ್ಮ ಪುಲಿಕೇಶಿಯವರು ತಮ್ಮ ಪೋರ್ಟ್ಗಳನ್ನ ಇರಾನ್ ಇರಾಕಲ್ಲೆಲ್ಲ ಇಟ್ಕೊಂಡಿದ್ರು ಅನ್ನೋದು ಎಷ್ಟು ಜನಕ್ಕೆ ಗೊತ್ತು
ಆ, ಅದು ಅರಬ್ವರೆಗೂ ಅವರು ಅಫ್ಘಾನಿಸ್ತಾನದವರೆಗೂ ಯುದ್ಧ ಮಾಡಿದ್ದಾರೆ ಅನ್ನೋದು.
ಅಲ್ವೇ? ಇನ್ನು ನಮ್ಮ ಚೋಳರು ಸ ಮತ್ತು ಪಲ್ಲವರು ಇವರೆಲ್ಲ ಕೂಡ ಈ ಕಡೆ Thailand, Cambodia, Java, Sumatra, Malaysia ಈ ಕಡೆ ಎಲ್ಲ ಹೋಗಿದ್ದಾರೆ, ದಾಳಿ ಮಾಡಿದ್ದಾರೆ.
ಆ, Cambodia, Malaysia.
ನಮ್ಮ ಏನೋ ದೇವಾಲಯಗಳ ಪ್ರತಿರೂಪಗಳು ನೂರಾರಲ್ಲ ಸಾವಿರಾರು ಇದ್ದಾವೆ ಈಗಲೂ ಕೂಡ ಅಲ್ಲಿ ಕಣ್ಣು ಕಾಣ್ತಾ ಇದೆ.
ಹೌದು. ಇನ್ನೂ ಇನ್ನೂ ಇದ್ದಾವೆ. ಹೌದು.
ನೀವು ಕಾಂಬೋಡಿಯಾ ಅಥವಾ ಮಯನ್ಮಾರ್, ಬರ್ಮಾ ಅಥವಾ ಥೈಲ್ಯಾಂಡ್ಗೆ ಹೋದರೆ ಕಣ್ಣು ಕಾಣುತ್ತೆ ಅಲ್ಲಿರೋ ಬೌದ್ಧ ಸ್ತೂಪಗಳು, ದೇವಾಲಯಗಳು, ಅಥವಾ ನಮ್ಮ ಆರ್ಟ್ಸು, ನಮ್ಮ ಹೆಸರುಗಳು, ರಾಜರ ಹೆಸರುಗಳು, ರಾಜಧಾನಿ ಹೆಸರುಗಳು.
ಹೌದು.
ಉದಾಹರಣೆಗೆ ಹರಿಹರಾಲಯ ಅಂದ ತಕ್ಷಣ ನಾವೇನು ಅನ್ಕೊಳ್ಳೋದು, ನಮ್ಮ ಯಾವುದೋ ಭಾರತದ್ದು ಅಂತ.
ಹ್ಮ್ ಹ್ಮ್. ಹೌದು. ಬೇರೆ ಎಲ್ಲೂ ಹೋಗಕ್ಕೆ ಸಾಧ್ಯನೇ ಆ ಪದ.
ವೇದಪುರ, ಈಶಾನಪುರ ಇವೆಲ್ಲ ನಮ್ಮದು ಅಂದ್ಕೊಳ್ಳೋದು.
ಹಾಂ.
ಇವೆಲ್ಲ ಕಾಂಬೋಡಿಯಾದ ರಾಜಧಾನಿಗಳು.
ಹೌದೌದೌದು.
ಅಲ್ಲಿಂದ ರಾಜರು ಸೂರ್ಯವರ್ಮ, ಜಯವರ್ಮ, ಉದಯಾದಿತ್ಯವರ್ಮ, ಎಷ್ಟೊಂದು ಹೆಸರುಗಳು ಅವೆಲ್ಲ ಕೂಡ ಭಾರತದ ಹೆಸರುಗಳು.
ಹೌದು.
ಇಷ್ಟಿದ್ರೂ ಕೂಡ ನಾವೇನೋ ಅದು ಎಕ್ಸೆಪ್ಷನು, ಅದೇನೋ ಒಂದು ರೇರಿಟಿ ಅದು ಅನ್ನೋ ಥರ ಯೋಚನೆ ಮಾಡ್ತಿದ್ದೀವಿ ಅಷ್ಟೇ ಹೊರತು ದಕ್ಷಿಣ ಅವರೆಲ್ಲ ಕೂಡ ದಕ್ಷಿಣ ಭಾರತದ ಜೊತೆ ಲಿಂಕ್ ಇಟ್ಕೊಂಡಿದ್ದರು.
ಹೌದು.
ದಕ್ಷಿಣ ಭಾರತ ಮತ್ತು ಈ ನಾವು ಆಗ್ನೇಯ ಏಷ್ಯಾ ಅಂತ ಏನು ಕರಿತೀವಿ, ಆಗ್ನೇಯ ಏಷ್ಯಾದ ರಾಷ್ಟ್ರಗಳ ಜೊತೆ ನಮ್ಮ ಸಂಬಂಧ ಎಷ್ಟು ಗಾಢವಾಗಿತ್ತು ಅಂತಂದರೆ ನಮ್ಮ ಕಲ್ಚರು, ಸಂಸ್ಕೃತಿ, ಸಂಸ್ಕೃತ ಭಾಷೆ, ನಮ್ಮ ದೇವರುಗಳು ಎಲ್ಲ ಕೂಡ ಎಕ್ಸ್ಪೋರ್ಟ್ ಆಗಿದೆ ಅಲ್ಲಿಗೆ.
ಹ್ಮ್. ಹೌದೌದು.
ಇವತ್ತೇನು ಸಾಫ್ಟ್ ಪವರ್ ಅಂತ ಕರಿತೀವಿ, ಆ ಸಾಫ್ಟ್ ಪವರು ಸುಮಾರು ಸಾವಿರ ವರ್ಷಗಳ ಹಿಂದೆಯೇ ಭಾರತದಿಂದ, ಎಸ್ಪೆಷಲಿ ದಕ್ಷಿಣ ಭಾರತದಿಂದ ಬೇಕಾದಷ್ಟು ಕಡೆ ಹರಡೋಗಿದೆ. ಅದನ್ನೆಲ್ಲ ನಾವು ಬಿಟ್ಬಿಟ್ಟು ಬರೀ ಅಶೋಕ, ಔರಂಗಜೇಬು ಇವರನ್ನು ಮಾತ್ರ ನಾವು ಭಾರತ ಇತಿಹಾಸದ ಮುಖ್ಯ ವ್ಯಕ್ತಿಗಳು ಅಂತ ನೋಡ್ತಾ ಇರೋದು ದುರದೃಷ್ಟ.
ಹೌದು. ಸೈನ್ಸ್ ಫಿಕ್ಷನ್ ಸಿನಿಮಾ ನೋಡಿದ್ರೆ ಹೇಗಿರುತ್ತೆ, ಒಂದು ಆ ಒಂದು ಒಂದು ಶೈಲಿಯಲ್ಲಿ ಕಪಿಲಿಪಿ ಸಾರನ್ನ ಬರೆದಿದ್ದೀರಾ.
ನನ್ನ ದೃಷ್ಟಿನಲ್ಲಿ ಅವ್ರು ಯಾರೂ ಕೋತಿಗಳಲ್ಲ, ಅವ್ರು ಯಾರೂ ವಾನರಲ್ಲ. ದಕ್ಷಿಣ ಭಾರತದ ಟ್ರೈಬಲ್ ಪೀಪಲ್ ಅಂತ ಇಟ್ಕೊಳ್ಳೋಣ. ರಾವಣ ಬಿಟ್ಟು ಬಾಣಗಳು ಅಥವಾ ಅವನ ಮಗ ಇಂದ್ರಜಿತ ಬಿಟ್ಟು ಬಾಣಗಳು ನೋಡ್ತಿರ್ಬೇಕಾದ್ರೆ ಏನೆಲ್ಲ ಸಾಯ್ತಾರೆ.
ಹ್ಮ್.
ಬಹುಶಃ ವಾಲಿ ಸುಗ್ರೀವನ ಮೇಲೆ ಕೋಪ ಮಾಡಿಕೊಂಡ್ರು ಮಾಡ್ಕೊಂಡಿರ್ತಾರೆ.
ಹ್ಮ್.
ಸಾಮಾನ್ಯ ಜನರ ನೋವುಗಳನ್ನು, ನಲಿವುಗಳನ್ನು, ದುಃಖಗಳನ್ನು ಮರ್ತೋಗ್ಬಿಡ್ತೀವಿ. ಇಡೀ ಸಮುದಾಯ, ಯಾರು ವಾನರ ಸಮುದಾಯ ಅಂತ ಏನು ಹೇಳ್ತೀವಿ, ಆಂಜನೇಯ ಅಥವಾ ವಾಲಿ ಸುಗ್ರೀವನ ಸಮುದಾಯ ಶಾಪ ಹಾಕಿರೋದಂತೂ ಸತ್ಯ. ನಮ್ಮ ದೇಶದಲ್ಲಿ ಗೊತ್ತಿರಬೇಕಲ್ಲ, ಇಪ್ಪತ್ತು ಸಾವಿರ ಪ್ರಭೇದಗಳಿದ್ದಾವೆ. ಇಪ್ಪತ್ತು ಸಾವಿರ ಪ್ರಭೇದದಲ್ಲಿ ನಾವು ಎರಡು ಕೀಳಿಬೇಕು ಅಥವಾ ಒಂದು ಕೀಳಿಬೇಕು ಸಂಜೀವನಿಗೆ.
ಹ್ಮ್.
ಬಹುಶಃ ನಾವು ಸಂಜೀವಿನಿ ಅಂದರೆ ಏನು ಅಂತ ಕಂಡುಹಿಡಿದೀವಿ ಅಂತ ನಾವು ನಂಬ್ತೀವಿ.